ನಂದು ಯಾವುದೇ ತರವಾದಂಥ ಫೈನಾನ್ಷಿಯಲ್ ಡೀಲಿಂಗ್ ಇಲ್ಲ, ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ನನಗೆ ನಿನ್ನೆ ನೋಟಿಸ್ ಕೊಟ್ಟಿದ್ರು ನಾಳೆ ಬರಕ್ಕೆ. ನನಗೆ ನಾಳೆ ಪರ್ಸನಲ್ ವಿಚಾರ ಇರೋದ್ರಿಂದ ನನಗೆ ಯಾವುದೇ ಥರ ಭಯ ಇಲ್ಲ. ಏನು ವಿಚಾರ ಇದೆ ಮಾತಾಡಬೇಕು, ಕರೆದ್ರು, ಏನು ನಾನು ಕ್ಲಾರಿಫಿಕೇಶನ್ ಕೇಳಿದ್ರು, ಅದನ್ನು ಬರ್ದ್ಕೊಂಡು ಬಂದಿದ್ದೀನಿ. ಯಾವುದೇ ಥರವಾದಂಥ ಏನೂ ನಂದು ಇನ್ವಾಲ್ವ್ಮೆಂಟ್ ಇದರಲ್ಲಿ ಇಲ್ಲ. ನನಗೆ ಅವನು ಪರಿಚಯ ಇದ್ದಾನೆ ಅಂತ ಶ್ರೀಕಿ ಅವರು ನಮಗೆ ಪರಿಚಯ ಇದ್ದಾರೆ, ಅವ್ರ ಬಗ್ಗೆ ಕೇಳಿದ್ರು, ನಿಮ್ಗೆ ಹೆಂಗ್ ಪರಿಚಯ, ಎಲ್ಲಿ ಎತ್ತ ಅಂತ. ಅಷ್ಟೇ ಮುಗಿದೋಯ್ತು, ಅದು ಬರ್ದ್ಕೊಟ್ಟು ಬಂದಿದ್ದೀವಿ.
ಸರ್ ಮತ್ತೆ
ನಿಮ್ಗೆ ಹೆಂಗ್ ಪರಿಚಯ ಸರ್ ಶ್ರೀಕಿ?
ಅದ್ರ ಬಗ್ಗೆ ನಾನು ಆಲ್ರೆಡಿ ಸಾವಿರ ಸರಿ ಟಿ ವಿಯಲ್ಲಿ ಹೇಳಿದ್ದೀನಿ. ನನ್ನ ತಮ್ಮನಿಗೆ ಅವ್ರದ್ದು ಫ್ರೆಂಡು, ಅದ ರೀತಿ ನನಗೆ ಪರಿಚಯ. ಬಾಕಿ ಇರೋದು ಇನ್ವೆಸ್ಟಿಗೇಷನ್ ಮುಗಿಯುತ್ತೆ, ನಿಮಗೆ ಗೊತ್ತಾಗುತ್ತೆ ನನ್ನ ಇನ್ವಾಲ್ವ್ಮೆಂಟ್ ಇದೆಯಾ ಇಲ್ವಾ ಅಂತ. ನನಗೆ ಯಾವುದೇ ಥರವಾದಂಥ ಒಂದು ಪರ್ಸೆಂಟ್ ಕೂಡ ಭಯ ಇಲ್ಲ, ಇದರಲ್ಲಿ ನಂದು ಏನೂ ಇನ್ವಾಲ್ವ್ಮೆಂಟ್ ಇಲ್ಲ. ಒಂದಿನ ಮುಂಚೆ ಬಂದಿದ್ದೀನಿ, ನಾಳೆ ಕೊಟ್ಟಿರೋ ನೋಟಿಸ್ಗೆ ಇವತ್ತೇ ಬಂದಿದ್ದೀನಿ, ಮುಗೀತು.
ಸರ್ ಮತ್ತೆ ಈ ಕೇಸಲ್ಲಿ ನಿಮ್ಮ ಹೆಸರು ಯಾಕೆ ತಳ್ಕಾಕೊಂಡು ಅಂತೇಳಿ
ಇವಾಗ ನೀವು ನನ್ನ ಹತ್ರ ಬರ್ತೀರಿ ಸರ್, ನೀವು ಯಾರು ಎತ್ತ ಏನು ಮಾಡ್ತೀರಾ, ಮನೇಲಿ ಕೂತ್ಕೊಂಡು ನೀವು ಏನು ಮಾಡ್ತೀರಾ ಅಂತ ನನಗೇನು ಗೊತ್ತಿರುತ್ತಾ ಸರ್? ನಮ್ಗೆ ಅದೇ ರೀತಿ ಸಾವಿರ ಜನ ಫ್ರೆಂಡ್ಸ್ ಇರ್ತಾರೆ, ಅವ್ರು ಯಾರೋ ಬಂದಿದ್ದಾರೆ, ಅವ್ರ ಜೊತೆ ನಮ್ಮ ಫ್ರೆಂಡ್ಶಿಪ್ ಇತ್ತು, ಅದಕ್ಕೆ ಏನು ಏನು ಎಕ್ಸ್ಪ್ಲನೇಷನ್ ಕೊಡ್ಬೇಕು ಅದನ್ನ ಕೊಟ್ಟಿದ್ದೀನಿ. That's about it. ಯಾವುದೇ ಥರ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಇಲ್ಲ, ಒಂದು ನಯಾ ಪೈಸಾ ಕೂಡ ನಮ್ಮ ಅಕೌಂಟಿಗೆ ಬಂದಿಲ್ಲ. ನನ್ನ ತಮ್ಮನಿಗಾಗ್ಲಿ ನನಗೂ ಆಗ್ಲಿ ಯಾವುದೇ ಥರ ಅಂತ ಫೈನಾನ್ಷಿಯಲ್ ಡೀಲಿಂಗ್ ಇಲ್ಲ. ನಮ್ಗೆ ಇದರಲ್ಲಿ ಯಾವುದೇ ಥರ ಇನ್ವಾಲ್ವ್ಮೆಂಟ್ ಇಲ್ಲ,
ಮತ್ತೆ ಏನಾದ್ರು ವಿಚಾರಣೆ ಕೇಳಿ
ಸರ್ ಮತ್ತೆ ಏನಾದ್ರು ಕರೆದಿದ್ದಾರಾ ಏನಾದ್ರು?
ಏನಿಲ್ಲ, ಮುಗೀತು ಅಷ್ಟೇ. ಒಂದ್ಸರಿ ಬಂದು ಇದನ್ನ ಬರೆದು ಕೊಟ್ಟು ಹೋಗೋಕ್ಕಿತ್ತು, ಅಷ್ಟು ಮುಗಿದೋಯ್ತು. ಆಮೇಲೆ ಮಾಧ್ಯಮದ ಮಿತ್ರರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೇನೆ, ನೀವು ನಾನೇನು ನಿಮ್ಮ ಹತ್ರ ಅವಸ್ಕೊಂಡು ಓಡಾಡಿ ಇಲ್ಲ. ಡಿ ಕೆ ಶಿವಕುಮಾರ್ ಅವ್ರ ಮನೆಗೆ ನಾನು ಡೈಲಿ ಬರ್ತೀನಿ, ಡೈಲಿ ನಾನು ಅಲ್ಲೇ ಇರ್ತೀನಿ. ನಮ್ಮ ನಾಯಕರವರು ಇವತ್ತು ಅವರನ್ನು ಹೋಗಿ ಭೇಟಿ ಮಾಡಿದ್ದು ನಾನು ಪೊಲಿಟಿಕಲ್ ಆಗಿ ನಮ್ಮ ಕೆಲಸಕ್ಕೆ ಹೋಗಿದ್ದೀನಿ, ಇದ್ರ ಬಗ್ಗೆ ಅವ್ರ ಹತ್ರ ಡಿಸ್ಕಸ್ ಕೂಡ ಮಾಡಿಲ್ಲ. ಇದನ್ನ ದೊಡ್ಡದು ಮಾಡಬೇಡಿ ಅಂತ ಕೈ ಮುಗಿದು ಕೇಳ್ಕೊಳ್ತೀನಿ.
ಸರ್ ಮತ್ತೆ ಇವತ್ತು ದಿಢೀರ್ ಅಂತ ಬಂದ್ರಿ ಅಂತೇಳಿ, ಯಾಕಂದ್ರೆ ನಾಳೆ ಇತ್ತು.
Thank you. ದಿಢೀರ್ ಅಂತ ಅಲ್ಲ, ನನಗೆ ಇದರಲ್ಲಿ ನನಗೆ ಭಯ ಇಲ್ಲ. ನನಗೆ ಯಾಕೆ ನಾಳೆ ತನಕ ಯಾಕೆ ಡಿಲೇ ಮಾಡ್ಬೇಕು, ಇವತ್ತೇ ಮುಗಿಸ್ಬಿಡೋಣ ಅಂತ ಬಂದಿದ್ದೀನಿ. ನಾನು ಭಯ ಇದ್ರೆ, ನಾನೇನೋ ತಪ್ಪು ಮಾಡಿದ್ರೆ ನಾನು ಅಯ್ಯೋ ನಾಳೆ ಬೇಡ ಇನ್ನು ಮುಂದಕ್ಕೆ ಹಾಕಿ ಅಂತ ಕೇಳ್ಬೋದು. ನನಗೆ ಯಾವುದೇ ತರ ಇಶ್ಯೂ ಇಲ್ಲ, ನಾನು ಬಂದು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ತಾ ಇದ್ದೀನಿ.
ಸರ್, ಹಿಂದೆ ಸರ್ ಹಿಂದೆ ಸಲಿನೂ ಕೂಡ ಕರೆದಿದ್ರು ನಿಮ್ಮನ್ನ, ಹಿಂದೆ ಕೂಡ ಅಟೆಂಡ್ ಆಗಿದ್ರಿ, ಬಟ್ ಅವಾಗ್ಲೂ ಹೇಳಿದ್ರಿ, ಅರೆ ಮತ್ತೆ ಇನ್ನೊಂದ್ಸಲಿ.
ಕ್ಲೋಸಿಂಗ್ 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 ಮುಗಿಬೇಕಲ್ಲ.
ಓಕೆ,
ಇದಾದ್ಮೇಲೆ ನಿಮ್ಗೆ ಹೆಂಗೋ ಚಾರ್ಜ್ ಶೀಟ್ ಕಾಪಿ ಸಿಕ್ಕುತ್ತೆ, ನಂದೇನು ಸಂಬಂಧ ಇದೆಯಾ ಇಲ್ವಾ ಅಂತ ನಿಮಗೆ ಗೊತ್ತಾಗುತ್ತೆ. Right, thank you. ನಾನಂತೂ ಹೇಳ್ತೀನಿ ಪ್ರಾಮಾಣಿಕವಾಗಿ, ನಂದು ಯಾವುದೇ ತರವಾದಂಥ ಫೈನಾನ್ಷಿಯಲ್ ಡೀಲಿಂಗ್ ಇಲ್ಲ, ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ.
ಇವತ್
Thank you.
ಇವತ್ ಮತ್ತೆ ಬರಕ್ ಹೇಳಿದಾರೆ ಸರ್ ಇವತ್ತಿಗೆ.
ಸರ್, ಅದನ್ನ ಅವ್ರು ಸರ್ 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 ಅದೇ ಹೊರತುಪಡಿಸಿ, ಶ್ರೀಕಿ ವಿಚಾರವನ್ನು ಹೊರತುಪಡಿಸಿ ಬೇರೆ ಏನಾದ್ರು
ಏನೂ ಇಲ್ಲ. ಹಾ,
ಏ ಪ್ರಶಾಂತ್ ಅಣ್ಣ, ಹಿಂದೆ ಬಾ, ಕ್ಯಾಮ್ರಾ ಹಿಂದೆ ತಗೋ ನೀನು.
ಪ್ರಶ್ನೆಗಳು ಕೇಳಿದ್ರಾ?
ಇದು ಇನ್ವೇ ನೀನು ಯಾರ ನಾನೇನು ನಿಮ್ಗೆ ಯಾವುದೋ ಚಾನೆಲ್ ಅಲ್ಲಿ ನೋಡಿದೆ, ಅರೆಸ್ಟ್ ಮಾಡಿಬಿಡ್ತಾರೆ, ಅರೆಸ್ಟ್ನ ಭೀತಿಯಲ್ಲಿದ್ದಾರೆ ಅಂತ. ಯಾವ ಭೀತಿನೂ ಇಲ್ಲ, ಕೀತಿನೂ ಇಲ್ಲ. ಒಂದಿನ ಮುಂಚೆ ಬಂದಿದ್ದೀನಿ. ನನಗೆ ಈ ನಾಡಿನ ಕಾನೂನು ಮೇಲೆ, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಮೇಲೆ ನೂರಕ್ಕೆ ನೂರು ಪಾಲ್ ನಂಬಿಕೆ ಇದೆ.